ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಶಿವರಾತ್ರಿ ಹಬ್ಬದ ದಿನ ವಿಡಿಯೋ. ನಮ್ಮ ಮನೆಯಲ್ಲಿ ಯಾವ ರೀತಿ ಶಿವರಾತ್ರಿ ಸೆಲೆಬ್ರೇಷನ್ನ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಮಾಡೋಕ್ಕಾಗಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡೋದು, ಏನಾದರೂ ಒಂದು ನೈವೇದ್ಯಕ್ಕೆ ಏನಾದರೂ ಮಾಡ್ತೀನಿ ಅಷ್ಟೇ. ಸಂಜೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಹೇಗೋಗುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋವಂಥ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ನಿಮ್ಮ ಜೀವನದಲ್ಲಿ ನೀವು ಕೂಡ ಏನೇನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲದೂ ಕೂಡ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನ್ಸ್ತಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಮನೆಯವರು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಹಬ್ಬದ ದಿನಗಳಲ್ಲಿ. ಆದರೆ ವಿಡಿಯೋದಲ್ಲೆಲ್ಲ ಅದನ್ನು ತೋರಿಸ್ಬೇಡ ಅಂತ ಹೇಳ್ತಾರೆ. ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋಕ್ಕೆ. ಹಾಗೆ ಅದನ್ನೆಲ್ಲ ಹೇಳ್ಕೊಳ್ಳೋದು ಬೇಡ ಅಂತ ಅವರು. ಬಟ್ ಎಷ್ಟೋ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಅರ್ಧ ಕೆಲಸ ಅವರೇ ಮಾಡಿಕೊಟ್ಟಿದ್ದಾರೆ. ಇನ್ನು ಇಲ್ಲಿಂದ ಮುಂದಕ್ಕೆ ನನ್ನ ಕೆಲಸ. ಯಾಕೆಂದರೆ ನಾನು ಇಲ್ಲಿವರೆಗೂ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿಬಿಡೋಣ ಇವತ್ತು ಅಂತ ಅದನ್ನು ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಅರ್ಧ ಕೆಲಸ ಅವರೇ ಮಾಡಿಕೊಟ್ಟಿದ್ದಾರೆ. ವಿಡಿಯೋ ಮೂಲಕನಾದರೂ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾನು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ನನಗೂ ಕೂಡ. ಹಂಗಾಗಿ ಈಗ ಇಲ್ಲಿಂದ ಮುಂದಕ್ಕೆ ವಿಡಿಯೋನ ತೋರಿಸ್ತೀನಿ. ಯಾಕೆಂದರೆ ನೋಡಿ, ಎಲ್ಲರೂ ಖುಷಿ ಪಡೋರು ತುಂಬಾ ಕಡಿಮೆ ಜನ, ಬೆರಳೆಣಿಕೆ ಅಷ್ಟಷ್ಟೇ ಜನ ಖುಷಿ ಪಡೋರು. ಆದಷ್ಟು ಎಲ್ಲ ಹೊಟ್ಟೆ ಉರ್ಕೊಳ್ಳೋರೆ ಜಾಸ್ತಿ. ಹಂಗಾಗಿ ಆದಷ್ಟು ಕಡಿಮೆ ತೋರಿಸಿದಷ್ಟು ಒಳ್ಳೆಯದು ಅಂತ ಅಷ್ಟೇ. ಬಟ್ ನನಗೆ ತುಂಬಾ ಇಷ್ಟ ಯೂಟ್ಯೂಬ್ ಮಾಡಬೇಕು ಅನ್ನೋದು. ಹಂಗಾಗಿ ನಾನಂತೂ ನಿಲ್ಲಿಸಲ್ಲ, ನಾನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈಗ ಸ್ನಾನ ಎಲ್ಲ ಮುಗೀತು. ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಹಬ್ಬ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು. ಎಲ್ಲ ಆಲ್ರೆಡಿ ಎತ್ಕೊಂಡು ಬಂದಿದ್ದೀನಿ, ತೊಳಿಬೇಕು. ಹಬ್ಬಕ್ಕೆ ಅಂತ ಸ್ಪೆಷಲ್ಲಾಗಿ ಏನೂ ಮಾಡ್ತಿಲ್ಲ, ಮಕ್ಕಳು ಬೇರೆ ಇಲ್ಲ, ಊರಿಗೆ ಹೋಗಿರೋದ್ರಿಂದ.
ನಾವಿಬ್ಬರೇ ಇರೋದು. ಏನೇ ಮಾಡಿದ್ರೂ ಅಷ್ಟು ಈ ತಂಬಿಟ್ಟೆಲ್ಲ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕು. ಹಾಗೆ ಸರಿಯಾಗಿ ನಂಗೆ ಅದು ಮಾಡೋಕ್ಕೂ ಬರೋಲ್ಲ, ಯಾವತ್ತೂ ಮಾಡಿಲ್ಲ. ಕಡಲೆ ತಂಬಿಟ್ಟು ಮಾಡ್ತಿದ್ದೆ ಪ್ರತಿ ವರ್ಷ. ಅದು ಯಾರು ತಿಂತಾನೇ ಇರಲಿಲ್ಲ ನಮ್ಮ ಮನೆಯಲ್ಲಿ, ಹಂಗೆ ಉಳ್ಕೊಂಬಿಡ್ತಿತ್ತು. ಹಾಗಾಗಿ ಬೇಡ, ಈ ಸಲ ಬೇರೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಿಂಪಲಾಗಿ. ಅದಲ್ದಲೆ ನಾನಿನ್ನು ಎದೋಳೋ ಅಷ್ಟೊತ್ತಿಗಾಗಲೇ ನಮ್ಮ ಅತ್ತೆ ಮನೆಯಿಂದ ಇಷ್ಟು ಬಂದಿದೆ, ಸಾಕಲ್ಲ ಈ ಹಬ್ಬಕ್ಕೆ, ಇನ್ನೇನು ಬೇಕಲ್ವಾ. ಶಿವರಾತ್ರಿ ಹಬ್ಬಕ್ಕೆ ಮೇಯ್ನಾಗಿ ಏನು ಮಾಡಬೇಕು ಅದನ್ನು ನಮ್ಮ ಅತ್ತೆ ಆಲ್ರೆಡಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ತಂಬಿಟ್ಟು, ಚಕ್ಲಿ ಮತ್ತು ನಿಪ್ಪಟ್ಟು ಇಷ್ಟನ್ನು ಮಾಡಿ ಆಲ್ರೆಡಿ ಕೊಟ್ಟು ಕಳಿಸಿದ್ದಾರೆ. ಸಾಕು, ಇದರಲ್ಲೇ ಒಂದು ಸ್ವಲ್ಪ ನೈವೇದ್ಯಕ್ಕೆ ಇಟ್ಬಿಟ್ಟು. ಅವರು ಪಕ್ಕಾ ಶಿವನ ಭಕ್ತೆ ನಮ್ಮತ್ತೆ, ಹಂಗಾಗಿ ಅವ್ರು ಪ್ರತಿ ವರ್ಷ ಮಾಡೇ ಮಾಡ್ತಾರೆ. ಇದನ್ನೆಲ್ಲ ಮಾಡಿ ಎಷ್ಟೊಂದು ಜನಗಳಿಗೆ ಹಂಚೋದು ಅವ್ರಿಗೆ ಒಂದು ತುಂಬ ಖುಷಿ ಕೊಡೋವಂಥ ವಿಷಯ. ಹಂಗಾಗಿ ಅಲ್ಲೇ 2 to 3 ಡೇಸಿಂದ ಮಾಡ್ತಿದ್ರು. ನಾನು ಹೆಲ್ಪ್ ಮಾಡ್ತಿದ್ದೆ ಪ್ರತಿ ವರ್ಷ, ಬಟ್ ಈ ಸಲ ನಾನು ಕೂಡ ಫುಲ್ಲು ಬ್ಯುಸಿಯಾಗಿರೋದ್ರಿಂದ ಹೆಲ್ಪ್ ಮಾಡೋಕ್ಕೂ ಹೋಗೋಕ್ಕಾಗಲಿಲ್ಲ. ಆದರೂ ಕೂಡ ಹಬ್ಬಕ್ಕೆ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇನ್ನೂ ನಾವು ಪೂಜೆನೂ ಸ್ಟಾರ್ಟ್ ಮಾಡಿಲ್ಲ, ಆಲ್ರೆಡಿ ಇಷ್ಟು ಬಂದಿದೆ. ಹಾಗಾಗಿ ಇದೇ ಸಾಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಸಿಂಪಲ್ಲಾಗಿ ನಾನೇನಾದರೂ ಮಾಡ್ಕೊತೀನಿ ಇವಾಗ. ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅಡುಗೆಗೆ ಬರಬೇಕು. ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾರೆ, ಅವರಿಗೆ ಯಾವುದೇ ಹಬ್ಬಗಳಿಗೆಲ್ಲ ರಜಾನೇ ಇಲ್ಲ. ಇಂಡಿಯನ್ ಫೆಸ್ಟಿವಲ್ಸ್ಗೆ ಯಾವುದಕ್ಕೂ ರಜಾ ಕೊಡಲ್ಲ, ಅವ್ರಿಗೇನಿದ್ರು ಕ್ರಿಸ್ಮಸ್ಸಿಗೆ ಅಷ್ಟೇ ರಜಾ ಕೊಡೋದು. ಹಂಗಾಗಿ ಅವ್ರಿಗೆ ಇವತ್ತು ವರ್ಕ್ ಇದೆ. ನಾನು ಕೂಡ ಶಾಪ್ ಹತ್ರ ಹೋಗಬೇಕು. ಇವತ್ತು ನಮ್ಮ ಸ್ಯಾಟರ್ಡೆ ಸಂಡೇ ಮದುವೆ ಇದೆ. ನಮ್ಮ ಬ್ರೈಡು ಇವತ್ತು ಫೇಶಿಯಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಕೂಡ ಹೋಗಬೇಕು. ನೋಡೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಕೂಡ ಹೋಗ್ತೀನಿ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಬ್ಬಕ್ಕೆ ಅಂದ್ಬಿಟ್ಟು ಮಕ್ಕಳಿಗೆ ಬಟ್ಟೆ ತರಿಸಿದ್ದೆ, ಬಟ್ ಇವತ್ತು ಮಕ್ಕಳೇ ಊರಲ್ಲಿದ್ದಾರೆ. ನಾವು ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು, ರಜಾ ಇಷ್ಟೊಂದು ದಿನ ರಜಾ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಊರಲ್ಲಿ ಬಿಟ್ಟು ಬಂದಿದ್ವಿ. ಬಟ್ ಓಕೆ, ಇರಲಿ, ಮತ್ತು ಯಾವ್ದಾದ್ರು ಒಂದಕ್ಕೆ ಆಗುತ್ತೆ. ಇದು ಫ್ರಾಕ್, ಲಾಂಗ್ ಫ್ರಾಕ್ ಥರ ಇದೆ ನನ್ನ ಮಗಳಿಗೆ ಅಂತ ತರಿಸಿದ್ದೆ. ಇದು ಮಗನಿಗೆ ಒಂದು ಪ್ಯಾಂಟು ಮತ್ತು ಫುಲ್ ಸ್ಲೀವಲ್ಲಿ ಶರ್ಟ್ ಸೆಟ್ ಇದು. ಅಜಿಯೋದಲ್ಲಿ ಬುಕ್ ಮಾಡಿದ್ದೆ, ಎರಡೂ ಕೂಡ ಬಂದಿದೆ. ಬಟ್ ಓಕೆ, ಹಬ್ಬದ ದಿನವೇ ಬಂತು. ಈಗಷ್ಟೇ ಜಸ್ಟ್ ಪಾರ್ಸಲ್ ರಿಸೀವ್ ಆಯಿತು, ಹಾಗೆ ಓಪನ್ ಮಾಡಿದೆ. ಬಟ್ ಊರಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ನೆಕ್ಸ್ಟ್ ಯಾವಾಗಾದರೂ ಹಾಕ್ಕೊತಾರೆ ಅಂದ್ಬಿಟ್ಟು ಎತ್ತಿಡ್ತೀನಿ ಅಷ್ಟೇ. ನಮ್ಮ ಮನೆಯವ್ರಿಗೆ ಇಲ್ಲೇ ಒಂದು ಲೋಕಲ್ ಶಾಪಲ್ಲಿ ಶರ್ಟ್ಗಳನ್ನ ತಂದಿದ್ದೆ. ಇದು ಒಂದು ಹೊಸದು ಹಂಗೆ ಇದೆ, ಯೂಸ್ ಮಾಡಿಲ್ಲ. ಹಾಗೆ ಈ ಒಂದು ಶರ್ಟು ಕೂಡ ಇನ್ನೂ ಯೂಸ್ ಮಾಡಿಲ್ಲ, ಸಾಕು ಇದೆ ಅಂದ್ಬಿಟ್ಟು. ನೋಡೋಣ, ಇದೆರಡರಲ್ಲಿ ಯಾವ್ದು ಹಾಕೋತಾರೆ ಗೊತ್ತಿಲ್ಲ, ಅದಕ್ಕೆ ಅವ್ರಿಗೆ ಇದೇ ಸಾಕಂತ ಅಂದ್ಕೊಂಡಿದ್ದೆ.
ಅವ್ರೇನು ಅಷ್ಟೊಂದು ಬಟ್ಟೆ ಎಲ್ಲ ಇಷ್ಟಪಡಲ್ಲ, ಯಾವುದು ಏನು ಹಾಕ್ಕೊಳ್ಳೇಬೇಕಾ ಹೊಸದು ಅಂತಾರೆ. ಹಂಗಾಗಿ ಸಾಕು ಇದೆ ಅಂತ.
ಹಬ್ಬದ ದಿನ ಹೊಸ ಬಟ್ಟೆ ಹಾಕ್ಕೊಳ್ಳೋದು ಅಂದರೆ ಎಲ್ಲರಿಗೂ ಒಂಥರ ಖುಷಿ ಅಲ್ವಾ, ಹಂಗಾಗಿ ಸಿಂಪಲ್ಲಾಗಿ ಬಟ್ಟೆಗಳನ್ನ ತರಿಸಿದ್ದಷ್ಟೇ. ಅದಾದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ಎಲ್ಲದನ್ನು ತೊಳೆದು ಪೂಜೆನೂ ಕೂಡ ಮಾಡಿದೆ. ಸಿಂಪಲ್ಲಾಗಿ ಪೂಜೆನ ಮಾಡಿದೆ. ಇವತ್ತು ಹೊರಗಡೆಯಿಂದ ಹೂವನ್ನ ಜಾಸ್ತಿ ತರಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹಬ್ಬದ ದಿನ ತುಂಬಾ ಎಲ್ಲ ಕಾಲು ಕೆಳಗೆಲ್ಲ ಹಾಕ್ಕೊಂಡು ಹೂವನ್ನ ಮಾರ್ತಾ ಇರ್ತಾರೆ. ಅದು ದುಡ್ಡು ಕೊಟ್ಟು ಈ ಥರ ಹೂವನ್ನ ತಂದಿಡೋದು ಅಷ್ಟಿಷ್ಟ ಆಗಲ್ಲ. ಹಂಗಾಗಿ ನಮ್ಮ ಗಿಡದಲ್ಲೇ ಬಿಟ್ಟಿರೋವಂಥ ಹೂವುಗಳನ್ನ ತಂದು ಸ್ವಲ್ಪ ಬಿಡಿ ಹೂವು ಇತ್ತು, ಅದನ್ನೇ ಇಟ್ಟು ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾನು ಟಿಫನ್ಗೆ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದೆ. ಅದ್ರ ಜೊತೆಗೆ ಹೆಸ್ರು ಕಾಳ್ದು ಒಂದು ಸ್ವಲ್ಪ ಈ ಥರ ಸಲಾಡ್ ಥರ ಮಾಡಿದ್ದೆ ನೈವೇದ್ಯಕ್ಕೆ ಅಂತ. ಅದ್ರ ಜೊತೆಗೆ ನಮ್ಮ ಅತ್ತೆ ಕೊಟ್ಟಿದ್ರಲ್ಲ ಚಕ್ಲಿ, ನಿಪ್ಪಟ್ಟು, ತಂಬಿಟ್ಟು, ಅದನ್ನು ಕೂಡ ಎಲ್ಲ ಸೇರಿಸಿ ಈಗ ನಾವು ಟಿಫನ್ನ ಮಾಡ್ತಾಯಿದ್ದೀವಿ. ಉಪ್ಪಿಟ್ಟು ಜೊತೆಗೆ ತುಪ್ಪ ಹಾಕ್ಕೊಂಡು ನಮ್ಮಮ್ಮ ಕೊಟ್ಟಿರೋ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮುಂದೆ ಯಾವ ತಿಂಡಿನೂ ಬೇಡ ಅನಿಸುತ್ತೆ. ಅಷ್ಟರಲ್ಲಿ ನೆನ್ನೆದು ವಿಡಿಯೋ ಅಪ್ಲೋಡ್ ಆಗಿತ್ತು, ಅದನ್ನು ಆಲ್ರೆಡಿ ನಮ್ಮ ಮನೆಯವರು ಈಗ ನೋಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಾಗಿತ್ತು. ಬೆಂಗಳೂರು ಚಿಕ್ಕಪೇಟೆಯಿಂದ ತಂದಿದ್ದು ಹಸಿ ಬಟಾಣಿ ಇತ್ತಲ್ಲ, ಅದನ್ನು ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು.
ಈಗ ಎಲ್ಲ ಆಯಿತು, ಪೂಜೆನೂ ಚೆನ್ನಾಗಾಯಿತು ಸಿಂಪಲ್ಲಾಗಿ. ಹಾಗೆ ಟಿಫನ್ ಕೂಡ ಎಲ್ಲ ಆಯಿತು. ನಮ್ಮ ಅತ್ತೆ ಕೊಟ್ಟಿದ್ದು ತಂಬಿಟ್ಟಲ್ಲಿ ಇಷ್ಟು ತಿಂತಾಯಿದ್ದೀನಿ. ತುಂಬಾ ಕಮ್ಮಿ. ಇದು ನಾನು ಇಷ್ಟಾದರೂ ತಿಂತೀನಿ, ನಮ್ಮ ಮನೆಯವ್ರು ಒಂದು ಸ್ವಲ್ಪನೂ ತಿನ್ನಲ್ಲ. ತಂಬಿಟ್ಟೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ನೋಡೋಣ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾನೇ ಒಂದು ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡಬೇಕಷ್ಟೆ. ಇನ್ನೇನು ಮಕ್ಕಳು ಊರಲ್ಲಿದ್ದಾರೆ, ಅಲ್ಲೂ ಅಮ್ಮ ಎಲ್ಲ ಮಾಡಿರ್ತಾರೆ ಅಷ್ಟೇ. ಇಲ್ಲಾಂದರೆ ಯಾರಿಗಾರು ಕೊಟ್ಟು ಖಾಲಿ ಮಾಡಬೇಕಷ್ಟೇ. ಅದೇ ತಿಂದ್ಬಿಟ್ಟು ಮಾತಾಡ್ತೀನಿ. ಮತ್ತೆ ಒಂದಷ್ಟು ಪಾರ್ಸಲ್ಗಳು ಬಂತು. ತುಂಬ ದಿನ ಆಲ್ಮೋಸ್ಟ್ ಒಂದು 4-5 ಡೇಸ್ ಬ್ಯಾಕ್ ಆರ್ಡ್ರ್ ಮಾಡಿದ್ದು, ಎಲ್ಲ ಹಬ್ಬದ ದಿನವೇ ಬರ್ತಾಯಿದೆ. ಹೇಗೋ ಮನೇಲಿ ಇದ್ನಲ್ಲ ಅಂದ್ಬಿಟ್ಟು ನಿಮಗೂ ತೋರ್ಸೋಣ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಪಾರ್ಸಲ್ಗಳು ಅವಾಗವಾಗ ಬರ್ತಾನೆ ಇರುತ್ತೆ, ಬಟ್ ಎಲ್ಲದನ್ನು ತೋರ್ಸೋಕೆ ಹೋಗಲ್ಲ ನಾನು. ಅಂದರೆ ಫ್ರೀಯಾಗಿ ಇವತ್ತು ಮನೇಲಿ ಇದ್ನಲ್ಲ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಟೈಮಿಂಗ್ಸು 12:30 ಆಗಿದೆ ಆಲ್ರೆಡಿ. ಹೋಗಬೇಕು, 2 ಗಂಟೆ ಅಷ್ಟರಲ್ಲಿ ಶಾಪ್ಗೆ ಹೋಗಬೇಕು. ಹೋದ್ಮೇಲೆ ನೋಡಬೇಕು, ಅವಾಗ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಇರಲಿ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಇದು ಅಜಿಯೋದಲ್ಲೇ ತರಿಸಿರೋದು. ನನ್ನ ಮಗಂಗೆ ಅಂದ್ಬಿಟ್ಟು ಟೀ ಶರ್ಟ್ಗಳನ್ನ ಬುಕ್ ಮಾಡಿದ್ದೆ. 1 2 3 5 ಟೀ ಶರ್ಟು. ಒಂದೇ ಸಲ ಈ ಥರ ತೊಗೊಂಬಿಡ್ತೀನಿ ನಾನು, ಯಾಕಂದರೆ ಪದೇ ಪದೇ ಎಲ್ಲ ಒಂದೊಂದೇ ತಗೊಳಕ್ಕೆ ಹೋದರೆ ಸುಮ್ಮನೆ ರೇಟ್ ಜಾಸ್ತಿ ಆಗುತ್ತೆ. ಇವೆಲ್ಲ ಮನೆ ಹತ್ರ ಹಾಕೊಳ್ಳೋಕ್ಕೆ, ಇನ್ಮೇಲೆ ಸಮ್ಮರ್ ಅಲ್ವಾ, ಈ ಥರ ಕಾಟನ್ ಟೀ ಶರ್ಟ್ಗಳು ಚೆನ್ನಾಗಿರುತ್ತೆ. ಹಾಗಾಗಿ ಬುಕ್ ಮಾಡಿದ್ದೆ. ಆಫರಲ್ಲಿತ್ತು, 500
509 ರೂಪಾಯಿಗೆ 5 ಪೀಸ್ ಬರುತ್ತೆ. ತುಂಬಾ ಕಂಫರ್ಟಬಲಾಗಿ ಚೆನ್ನಾಗಿರುತ್ತೆ. ಒಂದೇ ಸಲ ತರಿಸ್ಬಿಡ್ತೀನಿ, ಪದೇ ಪದೇ ಒಂದೊಂದೇ ಜೊತೆ ಎಲ್ಲ ಏನು ತಗೊಳಕ್ಕೆ ಹೋಗಲ್ಲ. ನೋಡಿ ಎಷ್ಟು ಕೂಲಾಗಿದೆ ಕಲರ್ಗಳೆಲ್ಲ. ಮನೆ ಹತ್ರ ಹಾಕೊಳಕ್ಕೆ ಬೇಕಾಗುತ್ತೆ ಇನ್ಮೇಲೆ ಅಂದ್ಬಿಟ್ಟು ತರಿಸ್ದೆ. ಈ ಥರ ಇದೆ ಟೀ ಶರ್ಟ್ಗಳು, ಕಲರ್ ಕಲರು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಕ್ಳಿಗೆ ಇಷ್ಟ ಆಗುತ್ತೆ. ಈ ಥರ ಫ್ರೀಯಾಗಿ ಲೂಸ್ ಲೂಸಾಗಿ ಇರಲಿ ಅಂದ್ಬಿಟ್ಟು ತರಿಸಿದ್ದೆ. ನೋಡಿ ಇದೊಂದು ಟೀ ಶರ್ಟು. ಸೆಕೆ ಅಲ್ವಾ, ಫುಲ್ ಸ್ಲೀವೆಲ್ಲ ಹಾಕೋದು ಸುಮ್ಮನೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಈ ಥರ ಹಾಫ್ ಸ್ಲೀವಲ್ಲಿ ತರಿಸಿದ್ದೆ. ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಕಲರ್ಗಳು ಚೆನ್ನಾಗಿದೆ. ಒಂದು ವೈಟ್ ಬಂದಿದೆ, ಇದು ಎಲ್ಲಾದರೂ ಹೋಗಕ್ಕೆ ಹಾಕ್ಬೇಕಷ್ಟೆ. ಮನೆ ಹತ್ರ ಹಾಕಿದ್ರೆ ಈ ಕಲರ್ ಒಂದೇ ದಿನಕ್ಕೆ ಇದ್ರ ಕತೆ ಮುಗ್ದೋಗುತ್ತೆ. ಚೆನ್ನಾಗಿದೆ, ವರ್ತ್ ಅಂತಲೇ ಹೇಳ್ಬೋದು. ಒಂದೊಂದಕ್ಕೆ 100 ರುಪೀಸ್ ಬೀಳುತ್ತೆ, ಆರಾಮಾಗಿ ತಗೋಬೋದು. 5 ಪೀಸ್ ಇದೆ. ಇದಾದಮೇಲೆ ನೆಕ್ಸ್ಟು ಆವಾಗಲೇ ತೋರಿಸಿದ್ನಲ್ಲ, ಅದು ಈ ಥರ ಸೆಟ್ಟಲ್ಲಿದೆ. ಇದು ಸ್ವಲ್ಪ ತಿಕ್ಕಾಗಿದೆ. ಇದೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಬೆಚ್ಚಗಿರಲಿ ಅಂತ ಬೇಕಾದರೆ ಸ್ವೆಟ್ ಶರ್ಟ್ ಥರನೂ ಯೂಸ್ ಮಾಡ್ಬೋದು, ಸ್ವೆಟರ್ ಥರನೂ ಯೂಸ್ ಮಾಡ್ಬೋದು. ಒಳಗಡೆ ಬನೀನ್ ಹಾಕಿ ಇಟ್ಬಿಟ್ರೆ, ಇಲ್ಲ ಒಂದು ಹಾಫ್ ಈ ಥರದ್ದೊಂದು ಟೀ ಶರ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟರೆ ಬೆಚ್ಚಗೂ ಕೂಡ ಇರುತ್ತೆ. ಎಲ್ಲಾರು ಹೋಗೋಕೆ ಇರಲಿ ಅಂದ್ಬಿಟ್ಟು ಈ ಥರದ್ದು ಒಂದು ಮಾಡಿದ್ದೀನಿ. ಇದು ಫುಲ್ ಸ್ಲೀವಲ್ಲಿದೆ. ಇದಕ್ಕೆ ಪ್ಯಾಂಟ್ ಕೂಡ ಅದೇ ಥರ ಮೆಟೀರಿಯಲ್ ಪ್ಯಾಂಟ್ ಕೂಡ ಬಂದಿದೆ. ಈ ಥರ ಚೆನ್ನಾಗಿದೆ ಕ್ವಾಲಿಟಿ ಇದು ಕೂಡ. ಅದಾದಮೇಲೆ ನೆಕ್ಸ್ಟು ಇದು ಅಷ್ಟೇ ನನ್ನ ಮಗಂಗೆನೆ ತರಿಸಿರೋದು. ಈ ಥರ ಇದೆ, ಇದು ಸೆಟ್ ಬಂದಿದೆ, ಬಟ್ ಸೈಜ್ ಸ್ವಲ್ಪ ಚಿಕ್ಕದಾಗಿ ಬಂದ್ಬಿಟ್ಟಿದೆ. ಇದು ನೋಡಬೇಕಾದ್ರೆ ರಿಟರ್ನ್ ಮಾಡಬೇಕಷ್ಟೆ. ಬಟ್ ಇದು ಯಾಕೋ ಕಲರ್ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಇದು ಸೆಟ್ಟು ಬಟ್ಟೆ ಒಂದು ಸ್ವಲ್ಪ ಚಿಕ್ಕ ಆಗೋಯ್ತು ಸೈಜು, ಈ ಥರ ಇದೆ. ಇದು ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ, ಸ್ವಲ್ಪ ಸೈಜ್ ಚಿಕ್ಕದು ಬಂದ್ಬಿಟ್ಟಿದೆ. ಇದೊಂದು ರಿಟರ್ನ್ ಮಾಡ್ತೀನಿ. ಇದರಲ್ಲೂ ಅಷ್ಟೇ 2 ಸೆಟ್ ಇತ್ತು. ಈ ಸಲ ಒಂದೇ ಸಲ ಆಫರಲ್ಲಿ ಇದ್ದಾಗ ತರಿಸಿಟ್ಕೊಂಬಿಡ್ತೀನಿ, ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು ಅಂತ ಅಷ್ಟೇ. ಇದರಲ್ಲಿ ಇದೊಂದನ್ನು ರಿಟರ್ನ್ ಮಾಡಬೇಕು, ಹಾಗೆ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಸೈಜ್ ತುಂಬಾ ಚಿಕ್ಕದಿದೆ, ಆಗಲ್ಲ ಇದು. ಒಂದ್ಸಲ ನೀರ್ಗೆ ಹಾಕಿದ್ರೆ ಮತ್ತೆ ಇನ್ನೂ ಚಿಕ್ಕ ಆಗುತ್ತೆ, ಹಾಗಾಗಿ ಇದೊಂದನ್ನು ವಾಪಸ್ ಹಾಕ್ತೀನಿ. ಹಾಗೆ ಇದು ನನ್ನ ಮಗಳಿಗೆ ಅಂತ ತರಿಸಿದ್ದು, ಫ್ರಾಕ್ ಟೈಪಲ್ಲಿದೆ. ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಈ ಥರ ಫುಲ್ಲು ಲೆಂತಲ್ಲಿ ಬರುತ್ತೆ. ಚೆನ್ನಾಗಿದೆ ಒಂಥರ, ಎಲ್ಲರೂ ಸಿಂಪಲ್ಲಾಗಿ ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂದರೆ ಹಾಕೊಳ್ಳೋಕೆ ಚೆನ್ನಾಗಿದೆ ಅಂದ್ಬಿಟ್ಟು ತರಿಸಿದ್ದೆ. ಇದು ಓಕೆ, ಸ್ಮಾಲ್ ಸೈಜಲ್ಲಿದೆ ಇದು. ಎಮ್ಮಲ್ಲಿ ತರಿಸಿದ್ರೆ ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಆಗುತ್ತೆ. ಇದು ಸ್ಮಾಲಲ್ಲಿದೆ, ಇದು ನನ್ನ ಮಗಳಿಗೇನೆ ಇಡ್ತೀನಿ. ಇದಾದಮೇಲೆ ನೆಕ್ಸ್ಟು ಇನ್ನೊಂದು ಬಂದಿತ್ತು.
ಈ ಥರ ಒಂದು ಲಾಂಗು ಕುರ್ತಾ, ಇದು ರೇಯಾನ್ ಮೆಟೀರಿಯಲ್ಲು, ಈ ಥರ ಇದೆ ಫುಲ್ಲು. ಇಷ್ಟು ಸ್ಲೀವು ಇಲ್ಲಿವರೆಗೂ ಬರುತ್ತೆ, 3/4 ಅಲ್ಲ, ಇಷ್ಟಕ್ಕೆ ಬರುತ್ತೆ. ಬಟ್ ಒಂಥರ ಚೆನ್ನಾಗಿತ್ತು, ನೋಡಿದಾಗ ಒಂಥರ ಲುಕ್ ಚೆನ್ನಾಗಿದೆ ಅನ್ನಿಸ್ತು. ಮತ್ತು ಬಟ್ಟೆ ಕಂಫರ್ಟಬಲ್ ಆಗಿದೆ, ಹಾಗಾಗಿ ಇದೊಂದನ್ನು ತರಿಸಿದ್ದೆ. ಇದಕ್ಕೊಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ನೋಡೋಣ, ಇವತ್ತೇನಾದರೂ ದೇವಸ್ಥಾನಕ್ಕೆ ಹೋದರೆ ಸಂಜೆ ಇದನ್ನೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇದೇ ಥರ ಅಂತ ಪ್ಲ್ಯಾನ್ ಎಲ್ಲ ಏನಿಲ್ಲ, ಹೆಂಗಾಗುತ್ತೋ ಹಾಗೆ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಕೊರಿಯರ್ ಬಂದಿತ್ತು. ನಾನು ಇದೆಲ್ಲ ಓಪನ್ ಮಾಡಿ ಇಟ್ಬಿಟ್ಟಿದ್ದೆ, ಈಗ ಹೇಗೋ ವೀಡಿಯೋ ಮಾಡ್ತಿದ್ದೀನಲ್ಲ ಅಂತ ತೋರಿಸ್ತಾ ಇರೋದು. ಈ ಥರ ಒಂದು ಬ್ಲ್ಯಾಕ್ ಕಲರ್ ಕುರ್ತಾನೂ ಆಗುತ್ತೆ, ಶರ್ಟ್ ಥರನೂ ಆಗುತ್ತೆ. ಇದು ನೆಕ್ಸ್ಟ್ ನಾಳೆಗೆ ಪೋರ್ಟ್ಫೋಲಿಯೋ ಇದೆ ನಮ್ಮ ಸ್ಟೂಡೆಂಟ್ಸ್ದು, ಅದಕ್ಕೆ ಅಂದ್ಬಿಟ್ಟು ತರಿಸಿರೋದು ಇದು. ಈ ಥರ ಇದೆ, ಎಲ್ಲರಿಗೂ ಬ್ಲ್ಯಾಕಲ್ಲೇ ಇರಲಿ ಅಂದ್ಬಿಟ್ಟು ಇದನ್ನು ತರಿಸಿದ್ದೀವಿ. ಎಲ್ಲರದು ಬಂದಿತ್ತು, ಒಬ್ರದ್ದು ಲೇಟಾಗಿ ಬಂತು, ಅದೊಂದು. ಅದಾದಮೇಲೆ ನೆಕ್ಸ್ಟು ಒಂದು ಬೆಡ್ ಸ್ಪ್ರೆಡ್ನ ಆರ್ಡ್ರ್ ಮಾಡಿದ್ದೆ. ನೋಡೋಣ ಇದು ಹೇಗಿದೆ ಅಂತ ತೋರಿಸ್ಬಿಡ್ತೀನಿ ಹಾಗೆ. ಈ ಥರ ಇದೆ ಕಾಟನ್ನು, ಬಟ್ ಇದೇನೋ ಪ್ರಿಂಟ್ ಹೋಗ್ಬೋದು ಅಂತ ಅನ್ನಿಸ್ತಿದೆ ನಂಗೆ ಯಾಕೋ. ಪ್ಯೂರ್ ಕಾಟನಲ್ಲಿದೆ ಮೆಟೀರಿಯಲ್ಲು, ಬಟ್ ಇದು ಯಾಕೋ ಹೋಗ್ಬೋದು ಅಂತ ಅನ್ನಿಸ್ತಿದೆ ನನಗೆ. ನೋಡಬೇಕು, ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲ ಕೈಯಲ್ಲಿ ನೋಡಿ ಈ ಥರ ಮಾಡಿದ್ರೆ ಏನು ಬರ್ತಿಲ್ಲ, ಬಟ್ ನೀರಿಗೆ ಹಾಕಿದ್ರೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಈ ಥರ ಇದೆ. ಇದು ಪಿಲ್ಲೋ ಕವರು, ಒಂಥರ ಕಲರು ಡಿಫ್ರೆಂಟಾಗಿರಲಿ ಅಂತ ಮಾಡಿದೆ. ಮತ್ತು ಕೊಳೆ ಆದ್ರೂ ಗೊತ್ತಾಗಲ್ಲ ಇದು ಬೇಗ. ಆಲ್ಮೋಸ್ಟ್ ನಾನು 1 ವೀಕಿಗೆ ಒಂದ್ಸಲ ಚೇಂಜ್ ಮಾಡ್ತಾ ಇರ್ತೀನಿ. ನೋಡೋಣ, ಯೂಸ್ ಮಾಡಿ ನೋಡಬೇಕು ಹೇಗಿದೆ ಅಂತ. ಪರವಾಗಿಲ್ಲ, ಇದು ಅಷ್ಟೇ 500 ಅರೌಂಡ್ 500 600 ಸಿಕ್ಕಿದೆ. ಪರವಾಗಿಲ್ಲ, ಬಟ್ಟೆ ತಿಕ್ಕಾಗಿದೆ, ವೆಯ್ಟ್ ಇದೆ ಸ್ವಲ್ಪ ಬೆಡ್ಶೀಟು. ನೀರಿಗೆ ಹಾಕಿದ್ರೆ ಸ್ವಲ್ಪ ಮಂದ ಬರಬಹುದು, ಯೂಸ್ ಮಾಡಿದ್ರೆ ಗೊತ್ತಾಗೋದು ಇದು. ಇಷ್ಟ ಆಯಿತು. ಹಿಂದೆ ಎಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ, ಏನು ಅನ್ಕೋಬೇಡಿ. ಇವತ್ತು ಮನೇಲಿ ಕೂತಿರೋದಷ್ಟೇ ನಾನು. ಈಗ ಇನ್ನೊಂದು ಅವರ್ ಟೈಮ್ ಇದೆ ನನಗೆ, ಹೋಗಬೇಕು ಮತ್ತೆ ಶಾಪ್ ಹತ್ರ. ಅಷ್ಟರಲ್ಲಿ ಇವೆಲ್ಲ ಈಗ ನೋಡಿ ವಿಡಿಯೋ ಮಾಡೋಕ್ಕೆ ಅಂತೆಲ್ಲ ತೋರಿಸ್ತಿದ್ದೀನ, ಇದನ್ನೆಲ್ಲ ಮತ್ತೆ ಈಗ ಮಡ್ಚಿಡಬೇಕು, ಮಡ್ಚಿಟ್ಬಿಟ್ಟು ಹೋಗಬೇಕು. ಹಾಗೆ ಇಲ್ಲಿ ಒಂದು ಬ್ಲೌಸ್ ರೆಡಿಯಾಗಿದೆ.
ಮೈಸೂರು ಸಿಲ್ಕ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಂಥ ಮೈಸೂರು ಸಿಲ್ಕ್ ಸೀರೆ ಬ್ಲೌಸ್ ಫೈನಲಿ ರೆಡಿಯಾಗಿದೆ. ಈ ಥರ ಸ್ಟಿಚ್ ಮಾಡಿಸಿದ್ದೀನಿ, ವರ್ಕ್ ಮಾಡಿಸಿ, ಹ್ಯಾಂಡ್ ವರ್ಕ್ ಮಾಡಿಸಿ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಆದಷ್ಟು ಬೇಗ ಈ ಒಂದು ಸ್ಯಾರಿನ ಉಡೋ ಅಂಥ ದಿನ ಬರಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಬರುತ್ತೆ, ಸದ್ಯದಲ್ಲೇ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಪ್ಲ್ಯಾನ್ ಆಗಿದೆ, ಬಟ್ ಅದು ಎಕ್ಸಾಕ್ಟಾಗಿ ಒಂದು ದಿನ ಫಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಅದು ಆದಷ್ಟು ಬೇಗ ಬರಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಈ ಥರ ಇದೆ ಬ್ಲೌಸು. ಸ್ಯಾರಿನ ಫಾಲ್ಸ್ ಹಾಕೋಕ್ಕೆ ಕೊಟ್ಟಿದ್ದೀನಿ. ಕುಚ್ಚನ್ನ ನಮ್ಮ ಸ್ಟೂಡೆಂಟು ಹಾಕ್ಕೊಂಡು ಕೊಟ್ಟಿದ್ದರು, ಅದಕ್ಕೆ ಫಾಲ್ಸ್ ಹಾಕೋದಕ್ಕೆ ಕೊಟ್ಟಿದ್ದೀನಿ. ಬಂದಮೇಲೆ ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಇದೆ ಹ್ಯಾಂಡ್ ವರ್ಕು. ಸ್ಯಾರಿಗೆ ಕಾಂಬಿನೇಷನಲ್ಲಿ ಮಾಡಿಸಿದ್ದೆ. ಸ್ಲೀವ್ ಮೇಲೆ ಫುಲ್ಲು ವರ್ಕ್ ಬರುತ್ತೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ನೋಡಬೇಕು ಇದನ್ನು ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ಔಟ್ಲುಕ್ ಅಂತ ನೋಡೋಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಮೈಸೂರು ಸಿಲ್ಕ್ ಆಗಿರೋದ್ರಿಂದ ನಮ್ಮ ಟೈಲರು ಕಪ್ಸ್ ಹಾಕಿ ಹೊಲಿಯೋಣ, ಚೆನ್ನಾಗಿ ಕೂರುತ್ತೆ ಅಂತ ಹೇಳ್ಬಿಟ್ಟು ಕಪ್ಸ್ ಹಾಕಿ ಹೊಲ್ದು ಕೊಟ್ಟಿದ್ದಾರೆ. ನೋಡಬೇಕು ಹೇಗೆ ಕಾಣುತ್ತೆ ಹಾಕೊಂಡಾಗ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಅಷ್ಟೇ, ಇನ್ನೇನಿಲ್ಲ ತೋರಿಸೋದಿಲ್ಲಿ. ಮತ್ತೆ ನಾನು ಶಾಪ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ.
ಪ್ರತಿದಿನವೂ ಶಾಪಲ್ಲಿ ಎಲ್ಲ ಕ್ಲೀನ್ ಮಾಡಿ ಬಂದ ತಕ್ಷಣ ಪೂಜೆನ ಮಾಡ್ಕೊತೀನಿ. ಇವತ್ತು ಕೂಡ ಹಬ್ಬ ಅಲ್ವಾ, ಹಂಗಾಗಿ ಇವತ್ತು ಕೂಡ ಸೇಮ್ ಪ್ರತಿದಿನ ಥರನೇ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಫೋಟೋ ಇದೆ, ಮನೆ ದೇವ್ರ ಫೋಟೋ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ಡೈಲಿ ಯಾವ ರೀತಿ ಪೂಜೆ ಮಾಡ್ತೀನೋ ಅದೇ ಥರ ಸಿಂಪಲ್ಲಾಗಿ ಪೂಜೆನೂ ಕೂಡ ಮಾಡ್ಕೊತೀನಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ದೀಪ ಎಲ್ಲ ಹಚ್ಚಿಡೋಕ್ಕೆ ನನಗೂ ಕೂಡ ತುಂಬಾ ಇಷ್ಟ, ಬಟ್ ಅದು ಪ್ರತಿನಿತ್ಯ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಗಂಧ ಕಡ್ಡಿಯಲ್ಲಿ ಪೂಜೆ ಮಾಡಿ ನನ್ನ ದಿನನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ನಮ್ಮ ಬ್ರೈಡ್ಸ್ ಬರ್ತಿದ್ದಾರೆ ಇವತ್ತು. ಇವ್ರದ್ದು ಪ್ರೀ ವೆಡ್ಡಿಂಗಲ್ಲಿ ನಾವು ಮೇಕಪ್ ಎಲ್ಲ ಮಾಡಿದ್ವಿ, ನೋಡಿರ್ತೀರ. ಅವರು ಈಗ ಸ್ಯಾಟರ್ಡೆ ಸಂಡೇ ಮದುವೆ ಇದೆ, ಹಂಗಾಗಿ ಇವತ್ತು ಫೇಶಿಯಲ್ ವ್ಯಾಕ್ಸ್ ಎಲ್ಲ ಇದೆ ಅಂತ ಹೇಳಿದರು. ಅವರು ಪಾಪ ಕೆಲಸ ಮಾಡ್ತಿರ್ತಾರೆ, ಹಬ್ಬದ ದಿನ ರಜಾ ಇರುತ್ತಲ್ಲ, ರಜಾ ತೊಗೊಂಡಿದ್ದೀನಿ ಇವತ್ತಿಂದ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಹೇಳಿದ್ದೆ. ಅವ್ರ ಜೊತೆ ಇನ್ನೂ ಒಬ್ಬರು ಇದ್ದರು, ನನ್ನ ಸ್ಟೂಡೆಂಟ್ ಒಬ್ಬರು ಕರೆಸ್ಕೊಂಡೆ. ಒಂದೇ ಟೈಮ್ಗೆ ಇಬ್ಬರು ಬಂದುಬಿಟ್ರು. 1 ಅವರ್ ಡಿಫ್ರೆನ್ಸಲ್ಲಿ ಬನ್ನಿ ಅಂತ ಹೇಳಿದ್ದೆ, ಬಟ್ ಅವರು ಬೇರೆ ಏನೋ ಕೆಲಸ ಇದೆ ಅಂದ್ಬಿಟ್ಟು ಒಟ್ಟಿಗೆ ಬಂದುಬಿಟ್ರು. ಇಬ್ಬರೂ ನಾನು ಒಬ್ಬಳೇ ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನನ್ನ ಸ್ಟೂಡೆಂಟ್ನ ಕರೆದೆ. ಸರಿ ಆಯ್ತು ಅಂದ್ಬಿಟ್ಟು ಅವರು ಕೂಡ ಬಂದು ಈಗ ವರ್ಕ್ನ ಮಾಡ್ತಾಯಿದ್ದಾರೆ. ಪೆಡಿಕ್ಯೂರ್, ಮೆನಿಕ್ಯೂರ್, ವ್ಯಾಕ್ಸ್, ಫೇಶಿಯಲ್ ಎಲ್ಲದೂ ಕೂಡ ಇತ್ತು. ಬ್ರೈಡ್ಸಿಗೆ ಕಂಪ್ಲೀಟಾಗಿ ಏನೇನು ಬೇಕೋ ಎಲ್ಲ ಸರ್ವೀಸು ಕೂಡ ಸಿಗುತ್ತೆ ನಮ್ಮ ಹತ್ರ. ಹಂಗಾಗಿ ಪ್ಯಾಕೇಜಲ್ಲಿ ಒಪ್ಕೊಂಡಿದ್ದರಿಂದ ಇದು ಕೂಡ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಮಾಡಿಕೊಡ್ಲೇಬೇಕಾಯಿತು. ಎಲ್ಲ ಮಾಡಿ ಕಳಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗೋಯ್ತು. ಅಷ್ಟರಲ್ಲಿ ನಮ್ಮ ಇನ್ನು ಇಬ್ಬರು ಪುಟಾಣಿ ಕ್ಲೈಂಟ್ಸ್ ಬಂದರು. ಇವರು ಇವತ್ತು
ಬಿದ್ನಿಗೆರೆ ಶನ್ಮಾತ್ಮ ದೇವಸ್ಥಾನದಲ್ಲಿ ನಡೀತಾ ಇರೋವಂಥ ಶಿವರಾತ್ರಿ ಪ್ರೋಗ್ರಾಮ್ಗೆ ಸಿಂಗಿಂಗ್ ಪರ್ಫಾರ್ಮೆನ್ಸ್ನ ಮಾಡೋಕೆ ಹೋಗ್ತಾ ಇದ್ದಾರೆ. ಟ್ವಿನ್ಸ್ ಸಿಸ್ಟರ್ಸ್ ಇಬ್ಬರೂ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಕುಣಿಗಲ್ ಟ್ವಿನ್ಸ್ ಅಂತ ಇದೆ, ಬೇಕಾದರೆ ಫಾಲೋ ಮಾಡಿ, ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿಗಮಪ ಸುಚೇತನ್ ಸರ್ ಹತ್ರ ಕ್ಲಾಸಸ್ ಕೂಡ ಕಲಿತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ವಾಯ್ಸ್ ಇವ್ರದ್ದು, ತುಂಬ ಚೆನ್ನಾಗಿ ಆಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಅವ್ರಿಗೆ ಸಿಗಲಿ ಅಂತ ನಾವು ಕೂಡ ವಿಶ್ ಮಾಡಿ ಕಳಿಸಿ ನಾನು ಮನೆಗೆ ಬಂದೆ.
ಈಗಷ್ಟೇ ಮನೆಗೆ ಬಂದೆ. ಟೈಮು 7:45ಆಗಿದೆ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಹಬ್ಬದ ದಿನ ಫುಲ್ಲು ಸುಸ್ತು. ಇವತ್ತು ಕೂಡ ಕೆಲಸ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಆಲ್ರೆಡಿ ಟೈಮ್ ಆಗೋಯ್ತಲ್ಲ 7:45. ಆಮೇಲೆ ಎಲ್ಲ ಕಡೆ ಸಿಕ್ಕಾಬಟ್ಟೆ ಜನ ಇರ್ತಾರೆ, ಏನು ಮಾಡೋದು ಗೊತ್ತಿಲ್ಲ. ಇನ್ನು ಮನೆಯವ್ರನ್ನ ಕೇಳಬೇಕು. ಬೆಳಿಗ್ಗೆ ನೋಡಿ ನಿಮಗೆ ತೋರಿಸಿ ಹೋಗಿದ್ದು ವೀಡಿಯೋ ಮಾಡೋಕ್ಕೆ ಎಲ್ಲ ಹಂಗೆ ಇದೆ, ಎಲ್ಲ ಮಡಚಿ ಎತ್ತಿಡಬೇಕು. ಇವಾಗ ಟೈಮ್ ಆಗೋಯ್ತು, ಕಸ್ಟಮರ್ ಬಂದೇ ಬಿಟ್ರು ಅಷ್ಟರಲ್ಲಿ, ಹಂಗಾಗಿ ಬೇಗ ಹೊರಟೋದೆ. ಈಗೆಲ್ಲ ಜೋಡಿಸ್ಕೋಬೇಕು. ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಹೇಗೂ ಅಂತ ಮತ್ತೆ ಏನು ಅಡುಗೆ ಮಾಡಿರಲಿಲ್ಲ. ಈಗ ಮಾಡೋದಾ ಏನು ಮಾಡೋದಾ ಏನೋ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ. ದೇವಸ್ಥಾನಕ್ಕೆ ಏನಾದ್ರು ಹೋದರೆ ತೋರಿಸ್ತೀನಿ, ಇಲ್ಲ ಅಂದರೆ ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡಿರ್ತೀನಿ. ನಮ್ಮ ಮನೇಲಿ ಹಬ್ಬದ ದಿನ ಇವತ್ತು ಈ ಥರ ಇತ್ತು. ಮನೇಲಿ ಮಕ್ಕಳಿಲ್ಲ ಅಂದರೆ ಹಬ್ಬದ ಕಳೆನೇ ಇರಲ್ಲ. ಹಾಗೆ ನಾವು ಕೂಡ ಫುಲ್ಲು ಬ್ಯುಸಿ ಆಗೋದ್ವಿ. ಹಾಗಾಗಿ ಇಷ್ಟೇ ಹಬ್ಬ ಈ ಥರ ಆಗೋಯ್ತು. ಇಬ್ಬರು ಬ್ರೈಡ್ಸ್ ಬಂದಿದ್ದರು. ಇಬ್ರದ್ದು ಫೇಶಿಯಲ್ಲು, ವ್ಯಾಕ್ಸು, ಪೆಡಿಕ್ಯೂರ್, ಮೆನಿಕ್ಯೂರು ಎಲ್ಲದೂ ಮಾಡಿ ಕಳಿಸೋ ಅಷ್ಟರಲ್ಲಿ 2:30ಗೆ ಬಂದರು. ಅವ್ರನ್ನ ಕಳಿಸೋ ಅಷ್ಟರಲ್ಲಿ 6 ಆಗಿತ್ತು. ನಮ್ಮ ಸ್ಟೂಡೆಂಟ್ ಕೂಡ ಹೆಂಗೋ ಬಂದಿದ್ದಕ್ಕೆ ಆಯಿತು ಜೊತೆಯಲ್ಲಿ. ಒಬ್ಬಳೇ ಮಾಡ್ಬೇಕಂದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು. ಅದಾದಮೇಲೆ ಇಬ್ಬರು ಮತ್ತೆ ಮೇಕಪ್ನು ಕೂಡ ಎಲ್ಲ ಮಾಡಿ ಕಳಿಸ್ಕೊಟ್ಟು ಈಗಷ್ಟೇ ಬಂದಿದ್ದೀನಿ. ಫುಲ್ಲು ಈ ಶೋಲ್ಡರೆಲ್ಲ ನೋವಾಗ್ಬಿಟ್ಟಿದೆ. ಆಮೇಲೆ ಯಾಕೋ ಗಂಟ್ಲು ಕೂಡ ಕಡಿತಾ ಇದೆ, ಸ್ವಲ್ಪ ನೆಗಡಿ ಆಗೋ ಥರ ಅನ್ನಿಸ್ತಿದೆ. ತಲೆಯೆಲ್ಲ ಭಾರ, ತಲೆ ನೋವ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಾಗ ಈ ಥರ ಎಲ್ಲ ಆಗುತ್ತೆ. ರೆಸ್ಟ್ ಮಾಡಬೇಕು ಅನ್ನಿಸ್ತಿದೆ ಈಗ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋದಾ ಏನು ಅಂತ ಗೊತ್ತಿಲ್ಲ, ನೋಡ್ಬೇಕು, ಮನೆಯವ್ರನ್ನ ಕೇಳಬೇಕೀಗ. ದೇವಸ್ಥಾನಕ್ಕೆ ಹೋದರೆ ನಾನು ತೋರಿಸ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಷ್ಟು ಬ್ಯುಸಿಯಾಗಿದ್ದರೂ ಕೂಡ ವೀಡಿಯೋಸ್ನ ಯಾಕೆ ಮಾಡ್ತೀನಿ ಅಂದರೆ ತುಂಬಾ ಇಷ್ಟ, ತುಂಬಾ ಆಸೆಯಿಂದ ಶುರು ಮಾಡಿರೋ ಅಂಥದ್ದು ಯೂಟ್ಯೂಬು. ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಬಿಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಹಂಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಒಂದು ಲೈಕ್ ಕೊಟ್ಟರೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ನನಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.